ಏ, ಅವ್ರು ಮಾತಾಡ್ತಾ ಇದಾರೆ, ತಡೀರಪ್ಪ.
ಸರ್ವರಿಗೂ ಸಮಬಾಳು ಎಂಬ ಮೂಲ ಮಂತ್ರದೊಂದಿಗೆ ಕರ್ನಾಟಕ ಆಡಳಿತವನ್ನು ಮಾದರಿ ಆಡಳಿತವನ್ನಾಗಿ ಮಾತು ಮಾತಾಡಲು ಬಂದ ನಾಯಕರೆಂದರೆ
ಏ, ಇದೇನ್ ಮಾರ್ಕೆಟ್ ಆಯ್ತಲ್ಲಪ್ಪ, ಇದೇನ್ ಸದನಾಂತರ?
ನೀವು ಅಲ್ಲಿ ಕುತ್ಕೊಂಡ್ರೆ ಮಾರ್ಕೆಟ್ ಆಗತ್ತೆ
ನಮ್ಮ ಸರಳ
ಹಾ,
ಕೆಳಗಡೆ.
ಸಜ್ಜನಿಕೆ ಹಾಗೂ ಬಡವರ ಬಂಧು ಸಿದ್ದರಾಮಯ್ಯನವರು. ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಬಜೆಟ್ ನಾಲ್ಕು ಸಾವಿರದ ಒಂಬೈನೂರ ಒಂಬತ್ತು ಸಾವಿರದ ಐನೂರ ನಲವತ್ತೊಂಬತ್ತು ಕೋಟಿ ಬಜೆಟ್ ಅನ್ನು ಮಂಡಿಸಿದ್ದಾರೆ ಅಧ್ಯಕ್ಷರೇ. ಇದು ಒಂದು ದಾಖಲೆಯ ಬಜೆಟ್. ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಯಾರೂ ಕೂಡ ಹದಿನಾರು ಬಜೆಟ್ ಅನ್ನ ಮಂಡನೆ ಮಾಡಿದಂತಹ ಮುಖ್ಯಮಂತ್ರಿ ನಮ್ಮ ಸಿದ್ದರಾಮಯ್ಯವರು ನಮ್ಮ ರಾಜ್ಯದ ಜನತೆಗೆ ವಿಶೇಷವಾಗಿ ಈ ನಾಲ್ಕು ಲಕ್ಷ ಒಂಬತ್ತು ಸಾವಿರದ ಐನೂರ ನಲವತ್ತೊಂಬತ್ತು ಸಾವಿರ ಈ ಬಜೆಟ್ ಅಲ್ಲಿ ಮೂರು ಲಕ್ಷ ಹನ್ನೊಂದು ಸಾವಿರದ ಏಳುನೂರ ಮೂವತ್ತೊಂಬತ್ತು ಕೋಟಿ ರಾಜ್ಯ ವೆಚ್ಚ ರಾಜ್ಯ ವೆಚ್ಚಕ್ಕಾಗಿ ಎಪ್ಪತ್ತೊಂದು ಕೋಟಿ ಮುನ್ನೂರ ಎಪ್ಪತ್ತೊಂದು ಕೋಟಿ ಮುನ್ನೂರ ಮೂವತ್ತಾರು ಕೋಟಿಯ ಬಂಡವಾಳ ವೆಚ್ಚ ಮತ್ತು ಇಪ್ಪತ್ತಾರು ಸಾವಿರದ ನಾನೂರ ಎಪ್ಪತ್ತು ನಾಲ್ಕು ಕೋಟಿ ಸಾಲ ಮರುಪಾವತಿಗೆ ಫಿಕ್ಸ್ ಮಾಡಿ ಈ ಬಜೆಟ್ ಅನ್ನು ಮಂಡನೆ ಮಾಡಿದ ಅಧ್ಯಕ್ಷೆ.
ಹೇಳ್ತೀನಿ.
ಇದನ್ನು ಗಮನಿಸಿದಾಗ ಅವರಿಗೆ ಇರುವ ಆರ್ಥಿಕ ಜ್ಞಾನ ಮತ್ತು ರಾಜಕೀಯ ಅನುಭವ ಹಿನ್ನೆಲೆಯಲ್ಲಿ ಎಲ್ಲ ಜಾತಿ ಧರ್ಮಗಳ ವಿಶೇಷವಾಗಿ ರೈತರು, ಮಹಿಳೆಯರು, ವಿದ್ಯಾರ್ಥಿಗಳು, ಕಾರ್ಮಿಕರು, ದೀನ ದಲಿತರಿಗೆ ಪರವಾಗಿ ಬಜೆಟ್ ಅವಕಾಶ ಮಾಡಿಕೊಟ್ಟಿರೋದು ಒಂದು ದಾಖಲೆ ಅಧ್ಯಕ್ಷ. ಅಧ್ಯಕ್ಷರೇ, ಈ ರಾಜ್ಯದ ಏಳು ಕೋಟಿ ಕನ್ನಡಿಗರ ಪರವಾಗಿ ನಂಬಿಕೆಯನ್ನು ಎತ್ತಿಡಿಯಲು, ಉಜ್ವಲ ಭವಿಷ್ಯವನ್ನು ನಿರ್ಮಿಸಲು ನಮ್ಮ ಸಿದ್ದರಾಮಯ್ಯವರು ಹಗಲು ಇರುಳು ಶ್ರಮಿಸಿ ಶ್ರಮಿಸಿರ್ತಾರೆ ಅಧ್ಯಕ್ಷರೇ. ಅದೇ ರೀತಿ ಅಧ್ಯಕ್ಷೆ, ಕರ್ನಾಟಕ ಈಗಾಗಲೇ ತುಂಬಾ ವೇಗವಾಗಿ ದೇಶದಲ್ಲಿ ಬೆಳೆದಿರುವಂತಹ ರಾಜ್ಯ ಇದು ಅಧ್ಯಕ್ಷೆ. ರಾಜ್ಯ ದೇಶದಲ್ಲಿ ಜಿಡಿಪಿಗೆ ಶೇಕಡ ಎಂಟು ಪಾಯಿಂಟ್ ನಾಲ್ಕು ಕೊಡುಗೆ ನೀಡಿದೆ ಅಧ್ಯಕ್ಷೆ.
ಮೂರನೇ ನಾಲ್ಕನೇದು ಅಲ್ಲಿ ಮೂರನೇದು ಇನ್ನ.
ಇಪ್ಪತ್ನಾಲ್ಕು ಇಪ್ಪತ್ತೈದು ಸಾಲಿನಲ್ಲಿ ರಾಜ್ಯದ ಆರ್ಥಿಕ ಬೆಳವಣಿಗೆ ಶೇಕಡವಾರು ಏಳು ಪಾಯಿಂಟ್ ನಾಲ್ಕರಷ್ಟು ಇದ್ದು, ದೇಶದಲ್ಲಿ ಆರ್ಥಿಕ ಶೇಕಡವಾರು ದೇಶನೇ ಆರು ಪಾಯಿಂಟ್ ನಾಲ್ಕರಷ್ಟು ಇದೆ. ದೇಶದಲ್ಲಿ ಆರ್ಥಿಕತೆಗೆ ರಾಜ್ಯದ ಆದ್ಯತೆ ಉತ್ತಮವಾಗಿದೆ ಅಧ್ಯಕ್ಷೆ. ಅಧ್ಯಕ್ಷೆ, ನಮ್ಮ ರಾಜ್ಯ ಸರ್ಕಾರ ನೀಡಿದ ಐದು ಗ್ಯಾರಂಟಿಗಳು ಅನುಷ್ಠಾನಗೊಳಿಸಿ ಮುಂದುವರಿಸುತ್ತಾ ಅಭಿವೃದ್ಧಿಗೂ ಹಣಕಾಸು ಒದಗಿಸಿರುವುದು ನಿಜಕ್ಕೂ ನಮ್ಮ ಸಿದ್ದರಾಮಯ್ಯನವರ ನೇತೃತ್ವ ಸರ್ಕಾರ ಅಧ್ಯಕ್ಷೆ. ಅಧ್ಯಕ್ಷೆ, ವಿರೋಧ ಪಕ್ಷದ ನಾಯಕರು ಮಾತಾಡ್ತಾ ಇರ್ತಾರೆ ಗ್ಯಾರಂಟಿಗಳ ಬಗ್ಗೆ. ಗ್ಯಾರಂಟಿಗಳು ಯಾರಿಗೆ ಬೇಕು ಅನ್ನೋದ್ರ ಬಗ್ಗೆ ಜನ ತೀರ್ಮಾನ ಮಾಡಿದ್ದಾರೆ ಅಧ್ಯಕ್ಷೆ. ಈಗಾಗಲೇ ಐದು ಗ್ಯಾರಂಟಿಗಳು ಅಧ್ಯಕ್ಷೆ, ಐದು ಗ್ಯಾರಂಟಿಗಳಲ್ಲಿ ವಿಶೇಷವಾಗಿ ಶಕ್ತಿ ಕಾರ್ಯಕ್ರಮ ಅಧ್ಯಕ್ಷೆ, ನಮ್ಮ ರಾಜ್ಯದಲ್ಲಿ ಇನ್ನೂರ ಇಪ್ಪತ್ತಾರು ಕೋಟಿ ಐವತ್ತ್ ಮೂರು ಲಕ್ಷ ಮಹಿಳೆಯರು ಈ ಸೌಲಭ್ಯವನ್ನು ಅನುಕೂಲ ಪಡ್ಕೊಂಡಿದ್ದಾರೆ ಅಧ್ಯಕ್ಷೆ. ಇದಕ್ಕೆ ಸರ್ಕಾರದಿಂದ ಐದು ಲಕ್ಷ ಹದಿನೈದು ಕೋಟಿಯನ್ನ ಆ ಇಲಾಖೆಗೆ ಪಾವತಿಸುವಂತ ಒಂದು ಕಾರ್ಯಕ್ರಮ ಮಾಡಿದೆ ಅಧ್ಯಕ್ಷೆ. ಅಧ್ಯಕ್ಷೆ, ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿಗೂ ಕೂಡ ಐದು ಸಾವಿರದ ಮುನ್ನೂರು ಕೋಟಿ ಇದಕ್ಕೆ ರಿಸರ್ವ್ ಮಾಡಿರೋದು ಶಕ್ತಿ ಕಾರ್ಯಕ್ರಮಕ್ಕೆ ಅಧ್ಯಕ್ಷರೇ. ಅಧ್ಯಕ್ಷ, ಅದೇ ರೀತಿ ಗೃಹ ಜ್ಯೋತಿ ಕೂಡ ಅಧ್ಯಕ್ಷೆ, ಈಗಾಗಲೇ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಒಂದು ಕೋಟಿ ಅರವತ್ತೆರಡು ಲಕ್ಷ ಗ್ರಾಹಕರು ಒಂಬತ್ತು ಸಾವಿರದ ಆರುನೂರ ಐವತ್ತೇಳು ಕೋಟಿ ಈಗಾಗಲೇ ಇದು ಉಪಯೋಗ ಪಡ್ಕೊಂಡಿದ್ದಾರೆ ಅಧ್ಯಕ್ಷೆ. ಒಂದು ಕೋಟಿ ಅರವತ್ತೆರಡು ಲಕ್ಷದಲ್ಲಿ ಸರ್- ಸರ್ಕಾರ ಅದರ ಜೀರೋ ಬಿಲ್ ಜನ ಗೃಹ ಜ್ಯೋತಿಯಲ್ಲಿ ಕೊಟ್ರೆ ಒಂಬತ್ತು ಸಾವಿರದ ಆರುನೂರ ಐವತ್ತೇಳು ಕೋಟಿ ಇದಕ್ಕೆ ಕೊಟ್ಟಿದ್ದಾರೆ ಅಧ್ಯಕ್ಷೆ. ಅದೇ ರೀತಿ ಈ ವರ್ಷ ಕೂಡ ಅದು ಹೆಚ್ಚಿಗೆ ಹತ್ತು ಕೋಟಿ ಹತ್ತು ಕೋ- ಹತ್ತು ಸಾವಿರ ಕೋಟಿ ಹತ್ತು ಸಾವಿರ ನೂರು ಕೋಟಿಯನ್ನ ಒದಗಿಸಿದ್ದಾರೆ ಅಧ್ಯಕ್ಷೆ. ಅಧ್ಯಕ್ಷೆ, ಗೃಹಲಕ್ಷ್ಮಿ ಕೂಡ ಅಷ್ಟೇ, ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ನೂರ ಒಂದು ನೂರ ಇಪ್ಪತ್ತೆರಡು ಕೋಟಿ ಕುಟುಂಬಗಳು ಯಜಮಾನಿಗೆ ಸಹಾಯಧನ ಎರಡು ಸಾವಿರ ರೂಪಾಯಿ ಕೊಡಂತಹದ್ದು ಅಧ್ಯಕ್ಷೆ. ಈ ವರ್ಷ ಕೂಡ ಅದನ್ನ ಇಪ್ಪ ಇಪ್ಪತ್ತೆಂಟು ಸಾವಿರದ ಆರುನೂರ ಎಂಟು ಕೋಟಿ ರಿಸರ್ವ್ ಮಾಡಿರೋದು ಅಧ್ಯಕ್ಷೆ. ಅಧ್ಯಕ್ಷೆ, ಅನ್ನಭಾಗ್ಯ ಕಾರ್ಯಕ್ರಮ ಇದು ವಿಶೇಷವಾದ ಒಂದು ಕಾರ್ಯಕ್ರಮ ಅಧ್ಯಕ್ಷೆ. ಈ ಮೊದಲು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಇದ್ದ ಸ- ಸಂದರ್ಭದಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಇದ್ದಾಗ ಒಂದು ತೀರ್ಮಾನ ತಗೊಂಡಿದ್ರು. ಸಾಮಾನ್ಯ ಜನ ಬಡವನ ಕಷ್ಟ ನನಗೆ ಗೊತ್ತಿದೆ, ನಾನು ಕೂಡ ಆ ಊಟದ ಕಷ್ಟ ಏನು ಅಂತ ನನಗೆ ಗೊತ್ತಿದೆ.
ಅಧ್ಯಕ್ಷರೇ, ಕೇಳ್ತಾ ಇದೆಯಾ?
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಯಾರು ಕೂಡ ಹಸಿದೋಟಲ್ಲಿ ಇರಬಾರ್ದು ಅಂತೇಳಿ ಆಗಿನ ಮುಖ್ಯಮಂತ್ರಿ ಆಗಿದ್ದಂತ ಸರ್ಕಾರದಲ್ಲಿದ್ದಂತ ಸಿದ್ದರಾಮಯ್ಯವರು ಪ್ರತಿ ಬಡವನಿಗೆ ಒಂದು ತಲೆಗೆ ಏಳು ಕೆಜಿ ಅಕ್ಕಿಯನ್ನ ಕೊಡಬೇಕು ಅಂತ ತಗೊಂಡ ತೀರ್ಮಾನ ಅಧ್ಯಕ್ಷರೇ. ಮತ್ತೆ ಸರ್ಕಾರ ಬದಲಾವಣೆ ಆದ್ಮೇಲೆ ಬಿಜೆಪಿ ಸರ್ಕಾರ ಬಂದ್ಮೇಲೆ ಅದು ಐದು ಕೆಜಿ ಇಳಿಸ್ಬಿಟ್ಟಿದ್ರು ಅಧ್ಯಕ್ಷೆ. ಅದನ್ನ ಬಿಜೆಪಿ ನಾಯಕರು ನೆನಪು ಮಾಡ್ಕೊಬೇಕು. ವಿರೋಧ ಪಕ್ಷ ನಾಯಕರಾಗಿ ಸಿದ್ದರಾಮಯ್ಯವರು ಸನ್ಮಾನ್ಯ ಮುಖ್ಯಮಂತ್ರಿಗಳು ಬೊಮ್ಮಾಯಿ ಸಾಹೇಬ್ನ ಒಂದು ಪ್ರಶ್ನೆ ಮಾಡ್ತಾರೆ ಅಧ್ಯಕ್ಷರೇ, ನಾನು ಬಡವರು ಹೊಟ್ಟೆ ತುಂಬಾ ಊಟ ಮಾಡ್ಲಿ ಅಂತ ಏಳು ಕೆಜಿ ಅಕ್ಕಿ ಕೊಟ್ಟೆ, ನಿಮ್ಮ ಸರ್ಕಾರ ಅದು ಐದು ಕೆಜಿ ಇಳಿಸಿದ್ದಾರೆ, ನೀವು ಏಳು ಕೆಜಿನ ಕೊಡಬೇಕು ಅಂತಂದಾಗ ಸನ್ಮಾನ್ಯ ಮುಖ್ಯಮಂತ್ರಿಗಳು ಒಂದು ಉತ್ತರ ಕೊಟ್ಟಿದ್ದು ನೆನಪು ಮಾಡ್ಕೋಬೇಕು ನಾವೆಲ್ಲ. ಒಂದು ಮಾತು ಹೇಳಿದ್ರು, ನಾವು ಏಳು ಕೆಜಿ ಕೊಡೋಕ್ಕಾಗುದಿಲ್ಲ, ಐದೇ ಕೆಜಿ ಕೊಡೋದು ಅಂದಾಗ ವಿರೋಧ ಪಕ್ಷ ನಾಯಕರಾಗಿ ಕೂತಿದ್ದಂತ ಸಿದ್ದರಾಮಯ್ಯ ಒಂದು ಮಾತು ಹೇಳಿದ್ರು, ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಮತ್ತೆ ಬರ್ತದೆ, ನಾನು ಹತ್ತು ಕೆಜಿ ಅಕ್ಕಿಯನ್ನ ಕೊಡ್ತೀನಿ ಅಂತ ಹೇಳಿದ್ರು. ಆ ಮಾತು ಪ್ರಕಾರ ಇವತ್ತು ಹತ್ತು ಕೆಜಿಯನ್ನ ಅಕ್ಕಿ ಕೂಡ ಇವತ್ತು ಭಾಗದಲ್ಲಿ ಕೊಟ್ಟಿದ್ದು ಕೂಡ ಅಧ್ಯಕ್ಷೆ. ಯುವ ನಿಧಿ ಕೂಡ ಅಧ್ಯಕ್ಷೆ, ಈಗಾಗಲೇ ಎರಡು ಲಕ್ಷ ಐವತ್ತೆಂಟು ಸಾವಿರ ಯುವಕರು ನೋಂದಾಯಿಸಿದ್ದಾರೆ ಅಧ್ಯಕ್ಷೆ. ಅವರಿಗೂ ಕೂಡ ಇವತ್ತು ಐದು ಕಾರ್ಯಕ್ರಮಗಳು, ವಿಶೇಷವಾಗಿ ನಮ್ಮ ಈ ಐದು ಗ್ಯಾರಂಟಿಗೆ ಐವತ್ತೊಂದು ಸಾವಿರದ ಮೂವತ್ನಾಲ್ಕು ಕೋಟಿ ಅನುದಾನವನ್ನ ಇವತ್ತು ಕೊಟ್ಟಿರೋದು ಒಂದು ದಾಖಲೆ ಅಧ್ಯಕ್ಷೆ. ಅಧ್ಯಕ್ಷ, ಒಂದು ನೆನಪು ಮಾಡಬೇಕಾಗ್ತದೆ ಈ ಸಭೆಯಲ್ಲಿ ನಾನು ಎರಡು ಸಾವಿರ ರೂಪಾಯಿ ಬೆಲೆ ಗೊತ್ತಿರೋದು ಯಾರಿಗಂದ್ರೆ ಸಾಮಾನ್ಯ ಬಡವರಿಗೆ. ನಮ್ಮ ಮನೆಗೆ ಒಂದು ಮಹಿಳೆ ಬರ್ತದೆ, ಒಂದು ಅರವ ಅರವತ್ತರಿಂದ ಎಪ್ಪತ್ತು ವರ್ಷ. ನನ್ನನ್ನ ಒಂದು ಸ ಮದುವೆಗೆ ಎಲ್ಪ್ ಕೇಳಕ್ ಬಂದಾಗ ನಾನೊಂದು ಮಾತು ಕೇಳಿದೆ ಅಧ್ಯಕ್ಷೆ, ಎರಡು ಸಾವಿರ ರೂಪಾಯಿ ಬರ್ತದೆ ಅಂತ ಕೇಳಿದೆ ಅಧ್ಯಕ್ಷೆ. ಅಧ್ಯಕ್ಷ, ನಮ್ಮ ಭಾಗದಲ್ಲಿ ತೆಲುಗು ಹೆಚ್ಚಿಗೆ ಮಾತಾಡ್ತಾರೆ. ಆ ಅಮ್ಮ ಒಂದು ಮಾತು ಹೇಳ್ತು, ನಾಕಿ ರೊಣ್ಣೆಲ್ಲಿದ್ದು ಹೊಗೆ ಸರ್ నాలుగు వేలు వచ్చేసే ಅಂತ. ಆ ಅಮ್ಮ ಹೇಳಿದಂದ್ರೆ ಒಂದು ತಿಂಗಳು ಬರ್ಲಿಲ್ಲ, ಮತ್ತೆ ಎರಡು ತಿಂಗಳು ಸೇರಿ ನನಗೆ ನಾಲ್ಕು ಸಾವಿರ ಬಂತು ಅಂತಂತು. ಆ ಅಮ್ಮ ಹೇಳಿದ ಸ್ಟೈಲ್ ದಾಟಿ ಹೆಂಗಿತ್ತಂದ್ರೆ ಆ ಎರಡು ಸಾವಿರ ಬೆಲೆ ಗೊತ್ತಿರೋಂಥ ಆ ಜನಕ್ಕೆ. ಅದಕ್ಕಾಗಿ ಟೀಕೆಗಳು, ಗ್ಯಾರಂಟಿಗಳು ವಿರೋಧ ಮಾಡ್ತಾ ಇದ್ದವರಿಗೆ ಈ ಐದು ಗ್ಯಾರಂಟಿಗಳು ನಮ್ಮ ಜನತೆಗೆ ಅನುಕೂಲ ಆಗಿರೋದು ವಿರೋಧ ಪಕ್ಷದ ತಿಳ್ಕೊಬೇಕಾದ ಅಧ್ಯಕ್ಷರೇ. ಅಧ್ಯಕ್ಷರೇ, ಅದೇ ರೀತಿ ಅದೇ ರೀತಿ ಅಧ್ಯಕ್ಷರೇ, ಕೃಷಿ ಇಲಾಖೆ ಅಧ್ಯಕ್ಷರೇ, ಕೃಷಿ ಇಲಾಖೆ ನೆನಪು ಮಾಡ್ಬೇಕಾಗ್ತದೆ ಅಧ್ಯಕ್ಷರೇ. ನಮ್ಮ ಹಿಂದಿನ ಸರ್ಕಾರ ಇದ್ದಂತ ಮೈತ್ರಿ ಸರ್ಕಾರದಲ್ಲಿ ಕೃಷ್ಣ ಬೈರೇಗೌಡರು ಜಿಲ್ಲಾ ಕೃಷಿ ಮಂತ್ರಿ ಆಗಿದ್ರು ಅಧ್ಯಕ್ಷರೇ. ಕೃಷಿ ಮಂತ್ರಿ ಆಗಿದ್ದಾಗ ಒಂದು ಕಾರ್ಯಕ್ರಮ ತಂದ್ರು, ಕೃಷಿ ಭಾಗ್ಯ, ಕೃಷಿ ಹೊಂಡ, ಹನಿ ನೀರಾವರಿ, ಕೃಷಿ ಉಪಕರಣಗಳು ಮತ್ತೆ ಇತ ಇತರ ಯೋಜನೆಗಳು ತಂದಿದ್ರು ಅಧ್ಯಕ್ಷರೇ. ಸರ್ಕಾರ ಬದಲಾವಣೆ ಆದಾಗ ಕೃಷಿ ಭಾಗ್ಯ ಎಲ್ಲೋಯ್ತು, ಕೃಷಿ ಹೊಂಡ ಎಲ್ಲೋಯ್ತು. ಇವತ್ತು ವಿಶೇಷವಾಗಿ ನಮ್ಮ ರೈತರಿಗೆ ಅಧ್ಯಕ್ಷರೇ, ಸುಮಾರು ಐದು ಐವತ್ತು ಸಾವಿರ ರೈತರಿಗೆ ಸಹಾಯಧನ ಒದಗಿಸೋದು ನಲವತ್ತು ನಾನೂರ ಇಪ್ಪತ್ತೆಂಟು ಕೋಟಿ ರಿಸರ್ವ್ ಮಾಡಿರೋದು, ಒಂದು ಕೋಟಿ ಎಂಬತ್ತೆಂಟು ಲಕ್ಷ ಹನಿ ನೀರಾವರಿ ನಾನೂರ ನಲವತ್ತು ಕೋಟಿ ರಿಸರ್ವ್ ಮಾಡಿರೋದು. ಪ್ರಸ್ತುತ ಹನ್ನೆರಡು ಸಾವಿರ ಕೃಷಿ ಹೊಂಡಗಳನ್ನ ಮತ್ತೆ ಮಾಡಕ್ಕೆ ಪ್ರಾರಂಭ ಮಾಡಕ್ಕೆ ಅವಕಾಶ ಮಾಡಿಕೊಟ್ಟಿರೋದು. ಮಂಡ್ಯದಲ್ಲಿ ಕೃಷಿ ವಿದ್ಯಾಲಯ ಮೂಲಸೌಕರ್ಯಕ್ಕೆ ಇಪ್ಪತ್ತೈದು ಕೋಟಿಯನ್ನ ಕೊಟ್ಟಿರೋದು. ಇದು ಯಾಕೆ ಹೇಳ್ತಾ ಇದ್ದೀನಿ ಅಧ್ಯಕ್ಷೆ, ರೈತರ ಪರವಾಗಿ ನಮ್ಮ ಸರ್ಕಾರ ಇದೆ ಅನ್ನೋದ್ರ ಬಗ್ಗೆ ಹೇಳ್ತೀನಿ ಅಧ್ಯಕ್ಷೆ. ಅಧ್ಯಕ್ಷ, ಅದೇ ರೀತಿ ತೋಟಗಾರಿಕೆ ಇಲಾಖೆಯಲ್ಲೂ ಅಷ್ಟೇ ಅಧ್ಯಕ್ಷೆ, ಐ ಐವತ್ತೆರಡು ಸಾವಿರ ಫಲಾನುಭವಿಗಳಿಗೆ ನಾನೂರ ಇಪ್ಪತ್ತಾರು ಕೋಟಿಯನ್ನ ಸಬ್ಸಿಡಿ ಕೊಡೋದಕ್ಕೆ ರಿಸರ್ವ್ ಮಾಡಿರೋದು ಅಧ್ಯಕ್ಷೆ. ಕೃಷಿ ಇಲಾಖೆ, ರೇಷ್ಮೆ ಇಲಾಖೆಗೆ ಸಂಬಂಧಪಟ್ಟಂಗೆ ವಿಶೇಷವಾಗಿ ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಸಿಡ್ಲಘಟ್ಟಕ್ಕೆ ಒಂದು ಹೈಟೆಕ್ ಒಂದು ರೇಷ್ಮೆ ಮಾರ್ಕೆಟ್ ಅನ್ನು ಕೊಟ್ಟಿದ್ದು ಕೂಡ ಇವತ್ತು ಈ ಸರ್ಕಾರದಲ್ಲಿ ರೇಷ್ಮೆ ಇಲಾಖೆ, ರೇಷ್ಮೆ ಉತ್ಪನ್ನ ಪರವಾಗಿ ಕೂಡ, ಉತ್ಪಾದಕರ ಪರವಾಗಿ ಕೂಡ ಸರ್ಕಾರ ಇದೆ ಅನ್ನೋದು ಅಧ್ಯಕ್ಷರೇ. ಅಧ್ಯಕ್ಷೆ, ಪಶುಸಂಗೋಪನೆ ಇಲಾಖೆ ವಿಶೇಷವಾಗಿ ಪ್ರತಿಯೊಬ್ಬ ರೈತರ ಮನೆಯಲ್ಲೂ ಕೂಡ ಅಧ್ಯಕ್ಷೆ ಪಶು ಸಂಗೋಪನೆ ಹಸುಗಳನ್ನು ಸಾಕಾಣಿಕೆ ಮಾಡುವಂತದ್ದು ಅಧ್ಯಕ್ಷೆ.
ಆ
ವಿಶೇಷವಾಗಿ ಇದಕ್ಕೆ ವಿಶೇಷ ಒತ್ತನ್ನ ಸನ್ಮಾನ್ಯ ಮುಖ್ಯಮಂತ್ರಿ ಕೊಟ್ಟಿರೋದು ಅಧ್ಯಕ್ಷೆ.
ಇಲ್ಲಿ ಹೆಸರು ಕೊಟ್ಟೋಗ್ಯಾರೆ,
ಅಧ್ಯಕ್ಷ ಅಧ್ಯಕ್ಷೆ ಕುರಿ ಮೇಕೆ ಸ್ವತಂತ್ರ ಸಂದರ್ಭದಲ್ಲಿ ಐದು ಸಾವಿರ ಕೊಡ್ತಾ ಇದ್ರು ಅಧ್ಯಕ್ಷೆ, ಅದನ್ನು ಏಳುವರೆ ಸಾವಿರ ಹೆಚ್ಚಿಗೆ ಮಾಡಿದ್ದು. ಕುರಿ ಮೇಕೆ ಮರಿಗೆ ಮೂರುವರೆ ಸಾವಿರನ ಕೊಟ್ಟಿದ್ದು, ಆ ಮತ್ತೆ ಐದು ಸಾವಿರ ಕೊಡ್ತದೆ ಹಸು ವಿಮೆಗೆ ಇವತ್ತು ಹತ್ತು ಸಾವಿರದಿಂದ ಹದಿನೈದು ಸಾವಿರ ಕೊಡ್ತಾ ಇದ್ದಿದ್ದು. ಇವೆಲ್ಲ ಕೂಡ ಕೃಷಿ ಪಶು ಇಲಾಖೆಗೆ ತುಂಬಾ ಅನುಕೂಲ ಆಗಿದೆ ಅಧ್ಯಕ್ಷೆ.
ಇಲ್ಲಿ ನಾಲ್ಕು ಜನದ ಹೆಸರು ಬರ್ದೋಗ್ಯಾರ ಅವ್ರು,
ಇವೆಲ್ಲ ಸರ್ಕಾರ ಉದ್ದೇಶ ಒಳ್ಳೇದಾಗಿರೋದ್ರಿಂದ ಇವತ್ತು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಅಧ್ಯಕ್ಷೆ ನಂದಿನಿ ಅಂತೇಳಿ ಒಂದು ಬ್ರ್ಯಾಂಡ್ ಇವತ್ತು ದೇಶ ಮತ್ತೆ ವಿದೇಶದಲ್ಲೂ ಕೂಡ ಹೆಸರು ಮಾಡಿದ ಅಧ್ಯಕ್ಷೆ.
ನಿಮ್ದಿಲ್ಲ ಇಲ್ಲಿ ಸ್ಲಿಪ್ ಅಲ್ಲಲ್ಲ, ಇವ್ರು ಇವ್ರು ಬರ್ಕೊಟ್ಟೋಗ್ಯಾರೆ.
ದಾಖಲೆ ನಮ್ಮ ಸರ್ಕಾರ ಬಂದ ಮೇಲೆ ಅಧ್ಯಕ್ಷೆ, ಈ ದಾಖಲೆ ನಂದಿನಿ ದಾಖಲೆ ಒಂದು ಕೋಟಿ ಲೀಟರ್ ಹಾಲು ಉತ್ಪಾದನೆ ಆಗಿದೆ ಅಧ್ಯಕ್ಷರೇ. ಒಂದು ಕೋಟಿ ಲೀಟರ್ ಹಾಲು ಉತ್ಪಾದನೆ ಆಗಿದೆ. ಇದಕ್ಕೆ ಸರ್ಕಾರ ಸಹಕಾರ ಕೂಡ ಹೆಚ್ಚಿಗೆ ಇದೆ ಅಧ್ಯಕ್ಷರೇ. ಒಂದು ಉದಾಹರಣೆ ಕೊಡ್ತೀನಿ ಅಧ್ಯಕ್ಷರೇ. ಕೋಲಾರ ಮತ್ತೆ ಚಿಕ್ಕಬಳ್ಳಾಪುರ ಜಿಲ್ಲೆ ಎರಡೂ ಜಿಲ್ಲೆ ನಾವು ಒಟ್ಟಿಗೆ ಇದ್ದ ಸಂದರ್ಭದಲ್ಲಿ ಒಕ್ಕೂಟ, ಹಾಲು ಒಕ್ಕೂಟ ಕೂಡ ಜೊತೆಲಿತ್ತು ಅಧ್ಯಕ್ಷರೇ.
ಮೇಡಮ್ ಮೇಡಮ್
ಆ ಸಂದರ್ಭದಲ್ಲಿ ಆಗಿನ ಸರ್ಕಾರ, ಆಗಿನ ಮಂತ್ರಿಗಳು ಜಿಲ್ಲಾ ಮಂತ್ರಿಗಳಾಗಿದ್ದಂತ ಚಿಕ್ಕಬಳ್ಳಾಪುರ ಜಿಲ್ಲಾ ಮಂತ್ರಿಗಳು ವಿಭಜನೆ ಹೆಸರು ಹೇಳ್ಕೊಂಡು ಕೊಟ್ಟಂತ ತೊಂದರೆ ಕೋಲಾರ ಮತ್ತೆ ಚಿಕ್ಕಬಳ್ಳಾಪುರಕ್ಕೆ ಆ ಒಕ್ಕೂಟಕ್ಕೆ ತುಂಬಾ ತೊಂದರೆ ಆಗಿತ್ತು.
ಏನಿದೆ ಹೆಸರು? ನಾಯಕ್.
ವಿಭಜನೆ ಆಗದೆ ಕೋರ್ಟ್ ಮೆಟ್ಟಲ್ಗೆ ಹೋಗಿ ಹಾಲು ಉತ್ಪಾದಕರಿಗೆ ಚಿಕ್ಕಬಳ್ಳಾಪುರದಲ್ಲೂ ಡೆವಲಪ್ಮೆಂಟ್ಸ್ ಇಲ್ಲ, ಕೋಲಾರಲ್ಲಿ ಕೂಡ ಒಕ್ಕೂಟಕ್ಕೆ ಮೂಲಭೂತ ಸೌಕರ್ಯಗಳಿದ್ದಂತ ಇಲ್ಲದ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಸನ್ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯವರಾದ ಮೇಲೆ ಕೋಲಾರ ಮತ್ತೆ ಚಿಕ್ಕಬಳ್ಳಾಪುರಕ್ಕೆ ಕೊಟ್ಟಂತ ಅವಕಾಶ ಅಧ್ಯಕ್ಷರೇ.
ಈಗ ಇದೆಯಲ್ಲ ಮೈಕ್ ಇದೆಯಲ್ಲ. ನಂಜೇಗೌಡ್ರೆ, ನಿಮಗೆ ಹತ್ತು ಎಂಟು ನಿಮಿಷ ಕೊಟ್ಟಿದ್ರು, ನಾನು ಎರಡು ನಿಮಿಷ ಜಾಸ್ತಿ ಕೊಟ್ಟಿದ್ದೀನಿ.
ಓಕೆ ಮುಗಿಸ್ತೇನೆ. ಓಕೆ ಅಧ್ಯಕ್ಷರೇ, ನಮಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಕೊಟ್ಟಂತ ಅವಕಾಶ ಎರಡೂ ಜಿಲ್ಲಾ ಮಂತ್ರಿ ಸುಧಾಕರ್, ಸುರೇಶ್ ಅವರು ಎಲ್ಲ ಮಂತ್ರಿಗಳು ಕೊಟ್ಟಂತ ಅವಕಾಶ ಆ ವಿಭಜನೆ ಒಂದು ತೊಡಕನ್ನ ಕ್ಲಿಯರ್ ಮಾಡಿ ಇವತ್ತು ಚಿಕ್ಕಬಳ್ಳಾಪುರ ಕೋಲಾರ ವಿಭಜನೆ ಆಗಿದ್ದರಿಂದ ವಿಶೇಷವಾಗಿ ಅಧ್ಯಕ್ಷರೇ ಕರ್ನಾಟಕ ರಾಜ್ಯದಲ್ಲಿ ಕೋಲಾರ ಒಕ್ಕೂಟ ಡೆವಲಪ್ಮೆಂಟ್ಸ್ ಅಲ್ಲಿ ಮೊದಲನೇ ಸ್ಥಾನ, ಹಾಲು ಉತ್ಪಾದಕರಿಗೆ ಅತಿ ಹೆಚ್ಚಿಗೆ ರೇಟ್ ಕೊಡೋದ್ರಲ್ಲಿ ಕೂಡ ಮೊದಲನೇ ಸ್ಥಾನದಲ್ಲಿ.
ಶಿವಲಿಂಗೇಗೌಡ್ರೆ, ನೀವು ಒಂದೂವರೆ ಗಂಟೆ ಮಾತಾಡಿದಿರಿ ಅಧ್ಯಕ್ಷ.
ಅಧ್ಯಕ್ಷರೇ, ಕೋಲಾರ ಒಕ್ಕೂಟ ಮೆಗಾ ಡೈರಿಯನ್ನ ಚಿಕ್ಕಬಳ್ಳಾಪುರದಲ್ಲಿ ಇನ್ನೂರು ಕೋಟಿಯಲ್ಲಿ ಮಾಡಿತ್ತು. ಕೋಲಾರಲ್ಲಿ ನಲವತ್ತು ವರ್ಷ ಆಗಿದ್ರು ಕೂಡ ಬೆಂಗಳೂರು ವಿಭಜನೆ ಆಗಿ ಕೋಲಾರ ಡೈರಿಯನ್ನು ಅಭಿವೃದ್ಧಿ ಮಾಡಕ್ಕಾಗದೇ ಇದ್ದ ಸಂದರ್ಭದಲ್ಲಿ ಮುಖ್ಯಮಂತ್ರಿಗಳು ಸರ್ಕಾರ ಸಹಕಾರದಿಂದ ಎಂಬಿಕೆ ಗೋಲ್ಡನ್ ಡೈರಿನ ಸುಮಾರು ಇನ್ನೂರ ಇಪ್ಪತ್ತು ಕೋಟಿಯಲ್ಲಿ ಪ್ರಾರಂಭ ಮಾಡಿದಿರಬಹುದು. ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಐಸ್ ಕ್ರೀಮ್ ಸುಮಾರು ಅರವತ್ತೈದು ಕೋಟಿಗೆ ಪ್ರಾರಂಭ ಮಾಡಿದಿರಬಹುದು. ಸೋಲಾರ್ ಪ್ಲಾಂಟ್ ಎರಡು ಜಿಲ್ಲೆಯಲ್ಲಿ ಎರಡು ಕೋಟಿ ರೂಪಾಯಿಯನ್ನ ಕರೆಂಟ್ ಬಿಲ್ ಕಟ್ತಾ ಇತ್ತು. ವಿಶೇಷವಾಗಿ ಕರ್ನಾಟಕ ರಾಜ್ಯದಲ್ಲಿ ಯಾವುದೇ ಒಕ್ಕೂಟ ಸೋಲಾರ್ ಪ್ಲಾಂಟ್ ಮಾಡಲಿಲ್ಲ. ಟ್ವೆಲ್ ಮೆಗಾವಾಟ್ ಅನ್ನ ಕೋಲಾರ ಒಕ್ಕೂಟ ಹಾಲು ಒಕ್ಕೂಟ ಮಾಡಿತ್ತು. ಇಷ್ಟೆಲ್ಲ ಅಭಿವೃದ್ಧಿಗೆ ಸುಮಾರು ಮುನ್ನೂರ ಅರವತ್ತು ಕೋಟಿ ಮುನ್ನೂರ ಅರವತ್ತು ಕೋಟಿಯ ಸಾಲ ಇಲ್ಲಿದೆ. ಸರ್ಕಾರ ಸಹಕಾರದಿಂದ ಇವತ್ತು ಈ ಒಕ್ಕೂಟವನ್ನು ಮುಂದುವರಿಸಿದ ಅಧ್ಯಕ್ಷರೇ. ಅಧ್ಯಕ್ಷರೇ, ಸಹಕಾರ ಇಲಾಖೆಗೆ ಸಂಬಂಧಪಟ್ಟಂಗೆ ಅಧ್ಯಕ್ಷರೇ, ಹೋದ ಅವಧಿಯಲ್ಲಿ ಇಪ್ಪತ್ತೊಂದು ಇಪ್ಪತ್ತೊಂದು ಲಕ್ಷ ಎಪ್ಪತ್ತೆಂಟು ಸಾವಿರ ರೈತರಿಗೆ ಹದಿನೆಂಟು ಕೋಟಿ ತೊಂಬತ್ತು ಒಂಬೈನೂರ ಅರವತ್ತು ಕೋಟಿ ಸಾಲ ವಿತರಣೆಗೆ ಟಾರ್ಗೆಟ್ ಕೊಟ್ಟಿದ್ರು ಅಧ್ಯಕ್ಷರೇ. ಈ ಸಾಲಿನಲ್ಲಿ ಸಹಕಾರ ಇಲಾಖೆಯಲ್ಲಿ ಮೂವತ್ತೇಳು ಲಕ್ಷ ರೈತರಿಗೆ ಇಪ್ಪತ್ತೆಂಟು ಸಾವಿರ ಕೋಟಿಯನ್ನ ಸಾಲ ಯೋಜನೆಯನ್ನ ಗುರಿ ಇಟ್ಕೊಂಡಿರೋದು ವಿಶೇಷವಾಗಿ ರೈತರ ಪರವಾಗಿ ಅನುಕೂಲ ಆಗಿದೆ ಅಧ್ಯಕ್ಷರೇ. ಅದೇ ರೀತಿ ಅಧ್ಯಕ್ಷರೇ, ಯಶಸ್ವಿನಿ ಒಂದು ನೆನಪು ಮಾಡ್ಕೊಬೇಕು ಅಧ್ಯಕ್ಷರೇ. ಎಸ್ ಎಂ ಕೃಷ್ಣ ಅವರು ಮುಖ್ಯಮಂತ್ರಿ ಆಗಿದ್ದಾಗ ಯಶಸ್ವಿನಿ ಕಾರ್ಡಿನ ಉಪಯೋಗ ತುಂಬಾ ಅನುಕೂಲ ಆಗಿತ್ತು ಅಧ್ಯಕ್ಷರೇ. ಆಮೇಲೆ ಬಂದಂತ ಸರ್ಕಾರಗಳು ಯಶಸ್ವಿ ನಿಲ್ಲಿಸಿದ್ರು, ಮತ್ತೆ ಈಗ ಪ್ರಾರಂಭ ಮಾಡಿರೋದ್ರಿಂದ ಈ ಯಶಸ್ವಿನಿ ಏಳ್ನೂರು ನೆಟ್ವರ್ಕ್ ಹಾಸ್ಪಿಟಲ್ ಗುರುತಿಸಿರೋದ್ರಿಂದ ಅದರಲ್ಲಿ ಐವತ್ತೊಂಬತ್ತು ಸಾವಿರ ರೈತರಿಗೆ ಇವತ್ತು ನೂರ ಮೂರು ಕೋಟಿಯನ್ನ ಇವತ್ತು ಅನುಕೂಲ ಪಡ್ಕೊಂಡಿರೋದು ಅಧ್ಯಕ್ಷರೇ. ಅಧ್ಯಕ್ಷರೇ, ಮಹಿಳಾ ಸಂಘಗಳಿಗೆ ಸಾಲ ವಿತರಣೆ ಮಾಡುವಂತ ಕಾರ್ಯಕ್ರಮ ಸನ್ಮಾನ್ಯ ಮುಖ್ಯಮಂತ್ರಿಗಳು ಐದು ಲಕ್ಷವರೆಗೂ ಬಡ್ಡಿ ರಹಿತ ಸಾಲವನ್ನ, ರೈತರಿಗೆ ಮೂರು ಲಕ್ಷವರೆಗೂ ಬಡ್ಡಿ ರಹಿತ ಸಾಲವನ್ನ ಹೋದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಕೊಟ್ಟಂತ ಕಾರ್ಯಕ್ರಮ ಇವತ್ತು ಸಹಕಾರಿ ಇಲಾಖೆಯಲ್ಲಿ ಸಾವಿರಾರು ಕೋಟಿಯನ್ನ ಮಹಿಳಾ
ಹೇಳ ಹೇಳ್ದೆ ಅವ್ರಿಗೆ.
ಈಗ ಆಯ್ತು.
ಸಂಘಗಳಿಗೆ ಮತ್ತೆ ರೈತರಿಗೆ ಅವಕಾಶ ಮಾಡಿಕೊಟ್ಟಿದ್ದು ಕೂಡ ಇವತ್ತು ನಾವು ನೆನಪು ಮಾಡ್ಕೋಬೇಕು ಅಧ್ಯಕ್ಷರೇ.
ಶಿವಲಿಂಗೇಗೌಡ್ರೆ, ಕೃಷ್ಣ.
ಅಧ್ಯಕ್ಷ.
ಮುಗಿಸಿದೆ ಅಧ್ಯಕ್ಷ, ಆಯ್ತು ಅಧ್ಯಕ್ಷ, ಮುಗಿದೋಯ್ತು ಅಧ್ಯಕ್ಷ.
Next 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 Krishna Naik
ಅದೇ ರೀತಿ ಎತ್ತಿನೊಳೆ ಅಧ್ಯಕ್ಷ, ಕೊನೆಯದಾಗಿ ಎತ್ತಿನೊಳೆ ಅಧ್ಯಕ್ಷ, ಇವತ್ತು ವಿಶೇಷವಾಗಿ ಎತ್ತಿನೊಳೆ ಕಾರ್ಯಕ್ರಮ ಕೋಲಾರ ಜಿಲ್ಲೆದ ಅಧ್ಯಕ್ಷ, ಕೋಲಾರ ಜಿಲ್ಲೆಗಾಗಿ ಎತ್ತಿನೊಳೆ ಕಾರ್ಯಕ್ರಮನ ಸಿದ್ದರಾಮಯ್ಯ ಸರ್ಕಾರ ಕೊಟ್ಟಂತದ್ದು.
ಕೊಡ್ಗಿ
ಆಮೇಲೆ ಬಂದಂತ ಸರ್ಕಾರಗಳು ಸಹಕಾರ ಕೊಡದೇ ಇದ್ದಿದ್ರಿಂದ ಈಗಿನ ಸರ್ಕಾರ ಈಗಿನ ಬಜೆಟ್ ಅಲ್ಲಿ ನಮಗೆ ಇನ್ನೂರ ನಲವತ್ತೊಂದು ಕಿಲೋಮೀಟರ್ ಇವತ್ತು ಈ ಎತ್ತಿನೊಳೆಗೆ ಸಹಕಾರ ಕೊಟ್ಟಿರೋದ್ರಿಂದ ನನ್ನ ಪ್ರಕಾರ ಕೋಲಾರ ಜಿಲ್ಲೆಯ ನಂಬಿಕೆನ ಉಳಿಸ್ಕೊಂಡಂತ ಈ ಸರ್ಕಾರ ಮಾಡಿದೆ.
ಲಾಸ್ಟ್ ಕಮೆಂಟ್ ಲಾಸ್ಟ್
ಎತ್ತಿನೊಳೆ ಒಂದು ವರ್ಷದಲ್ಲಿ ಇನ್ನೂರ ನಲವತ್ತೊಂದು ಕಿಲೋಮೀಟರ್ ರೀಚ್ ಆಯ್ತಂದ್ರೆ ನಮ್ಮ ಕೋಲಾರ ಜಿಲ್ಲೆಗೆ ಎತ್ತಿನೊಳೆ ಅಧ್ಯಕ್ಷರೇ ಅಧ್ಯಕ್ಷರೇ ಆಯ್ತು ಅಧ್ಯಕ್ಷ, ಮುಗಿಸ್ತೇನೆ ಅಧ್ಯಕ್ಷರೇ.
ಆಯ್ತು ನಂಜೇಗೌಡ್ರೆ. ಕೃಷ್ಣ ನಾಯಕ್
ಕೊನೆಯದಾಗಿ ಅಧ್ಯಕ್ಷರೇ, ನಮ್ಮ ಜಿಲ್ಲೆಗೆ ಈ ಬಜೆಟ್ ಅಲ್ಲಿ ಅಧ್ಯಕ್ಷರೇ ಯಾವುದೇ ಸರ್ಕಾರ ಯಾವುದೇ ಮುಖ್ಯಮಂತ್ರಿ ಕೋಲಾರ ಜಿಲ್ಲೆಯನ್ನು ಗುರುತಿಸುವಂತ ಕೆಲಸ ಮಾಡಿರಲಿಲ್ಲ ಅಧ್ಯಕ್ಷರೇ.
ಅಧ್ಯಕ್ಷರೇ ಧನ್ಯವಾದಗಳು.
ಈ ಸಾರಿ ಎಂಟು ಕಾರ್ಯಕ್ರಮಗಳನ್ನು ಕೊಟ್ಟಿದ್ದು ಸನ್ಮಾನ್ಯ ಸಿದ್ದರಾಮಯ್ಯ ಅವರು ಬಜೆಟ್ ಅಲ್ಲಿ ವಿಶೇಷವಾಗಿ ಪಿಪಿಪಿ ಮಾಡಲ್ ಮೆಡಿಕಲ್ ಕಾಲೇಜ್ ಕೊಟ್ಟಿದ್ದಿರ್ಬೋದು, ಮಾಲೂರಿಗೆ ಐವತ್ತಾರನೇ ಇಸ್ವಿನಲ್ಲಿ ಹಾಸ್ಪಿಟಲ್ ಹೊಸ ಹಾಸ್ಪಿಟಲ್ ಮಾಡುವಂತದ್ದಿರ್ಬೋದು, ಮತ್ತೆ ಒಂದು ದೊಡ್ಡ ಇಂಡಸ್ಟ್ರಿ ಇದೆ ಅಧ್ಯಕ್ಷರೇ, ನಮ್ಮ ಮಂತ್ರಿ ಇಲ್ಲೇ ಇದ್ದಾರೆ, ಕೋಲಾರ ಮತ್ತೆ ಮಾಲೂರು ದೊಡ್ಡ ಇಂಡಸ್ಟ್ರೀಸ್ ಇದೆ.
ಆಯ್ತು, ಎಲ್ಲ ಕೆಲಸ ಆಗಿದೆ ಅಲ್ಲ ಈಗ.
ಸಾವಿರಾರು ಜನ ಹೆಣ್ಣು ಮಕ್ಕಳ ಅಧ್ಯಕ್ಷರೇ, ಆ ಹೆಣ್ಣು ಮಕ್ಕಳಿಗೆ ಒಂದು ವಸತಿ ಅನುಕೂಲ ಮಾಡಿಕೊಡೋ ಆರು ಸಾವಿರ ಹೆಣ್ಣು ಮಕ್ಕಳಿಗೆ ಆ ಫ್ಯಾಕ್ಟರಿ ಕೆಲಸ ಮಾಡುತ್ತವರಿಗೆ ಹಾಸ್ಟೆಲ್ ಮಾಡಿಕೊಟ್ಟಂತ ಅಂತದಿರ್ಬೋದು. ಆ ಜೊತೆಗೆ ವಿಶೇಷವಾಗಿ ಅತಿ ಹೆಚ್ಚಿಗೆ ಇಂಡಸ್ಟ್ರಿಯಲ್ಲಿ ಇರೋದ್ರಿಂದ ಜೀರೋ ಪೊಲ್ಯೂಷನ್ ಕಂಟ್ರೋಲ್ ಮಾಡೋದಕ್ಕೆ ಒಂದು ಪಾರ್ಕ್ ಅನ್ನು ಮಾಡುವಂತದ್ದಿರ್ಬೋದು. ಇಂಥ ಯೋಜನೆ ಸುಮಾರು ಕಾರ್ಯಕ್ರಮಗಳ ನಮ್ಮ ಜಿಲ್ಲೆ ಕೊಟ್ಟಿರೋದು ಸ್ವತಂತ್ರ ಬಂದ ಮೇಲೆ ಸನ್ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಲ್ತದೆ ಅಧ್ಯಕ್ಷೆ.
ಓಕೆ ಕೃಷ್ಣ ನಾಯಕ್ ಮುಂದುವರಿಸಿ. ಆಯ್ತು ನಂಜೇಗೌಡ್ರೆ, ಸ್ಟಾಪ್, ಟೈಮ್ ಆಯ್ತು. ಓಕೆ
ಅಧ್ಯಕ್ಷೆ, ಇನ್ನೂ ಮಾತಾಡೋದಿತ್ತು, ತುಂಬಾ ಅರ್ಜೆಂಟ್ ಹೇಳ್ತಾ ಇದ್ರೆ ನಿಮ್ಗೆ ಧನ್ಯವಾದಗಳು ಅಧ್ಯಕ್ಷರೇ.
ಓಕೆ ಕೃಷ್ಣ ನಾಯಕ್ ಬೇಗ ಮುಗಿಸ್ಬೇಕು.
ಅಧ್ಯಕ್ಷರೇ ಧನ್ಯವಾದಗಳು.
ನೆಕ್ಸ್ಟ್ ತೆಂಗಿನಕಾಯಿ ಮುಂಚೆ ನಮ್ಮ ಚವನ್
ಬಡ್ಜೆಟ್ ಬಜೆಟ್ ಮೇಲೆ ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಕ್ಕೆ ಧನ್ಯವಾದಗಳು ಅಧ್ಯಕ್ಷರೇ.
ಕೊಟ್ಟ
ಅಧ್ಯಕ್ಷರೇ, ಇವತ್ತು ಮಾನ್ಯ ಮುಖ್ಯಮಂತ್ರಿ ಅವರು ನಾಲ್ಕು ಸಾವಿರದ ನಾಲ್ಕು ಲಕ್ಷದ ಒಂಬತ್ತು ಸಾವಿರದ ಐದುನೂರ ನಲವತ್ತೊಂಬತ್ತು ಕೋಟಿ ಬಜೆಟ್ ಅನ್ನು ಮಂಡನೆ ಮಾಡಿದ್ರು, ಸಂತೋಷ.
ಮಂತರ್ಗೌಡ.
ಆದ್ರೆ ಇವತ್ತು ಹೂವಿನಹಡಗಲಿ ಕ್ಷೇತ್ರ ನಂಜುಂಡಪ್ಪ ವರದಿಯಲ್ಲಿ ಅತಿ ಹಿಂದುಳಿದ ಕ್ಷೇತ್ರ ಅಂತಿದೆ. ನಾನು ಈ ಬ ಹೋದ ವರ್ಷದ ಬಜೆಟ್ ಅಲ್ಲಿ ಏನು ಸಿಗ್ಲಿಲ್ಲ, ಈ ಈ ವರ್ಷದ ಬಜೆಟ್ ಅಲ್ಲಿ ಏನೊಂದು ಸಿಗ್ಬೋದು, ಆ ಕ್ಷೇತ್ರಕ್ಕೆ ಯಾವ್ದೋ ಒಂದು ಯೋಜನೆ ತಗೋಬಹುದು ಅಂತೇಳಿ ಅನ್ಕೊಂಡೆ ಅಧ್ಯಕ್ಷರೇ. ಈ ಬುಕ್ಕಲ್ಲಿ ಪೂರ್ತಿ ಬುಕ್ ಓದಿದ್ರು ಕೂಡ ಎಲ್ಲಿ ಕೂಡ ಹೂವಿನಹಡಗಲಿ ಅನ್ನೋದು ಅಕ್ಷರನೇ ಸಿಗ್ಲಿಲ್ಲ ಅಧ್ಯಕ್ಷರೇ. ನನ್ನ ಕ್ಷೇತ್ರದಲ್ಲಿ ಸಿಂಗಟ್ಲೂರು ಏತ ನೀರಾವರಿ ಯೋಜನೆ ಆಗಿ ಸರಿಸುಮಾರು ಹದಿನಾರು ವರ್ಷ ಕಳೆದೋಗಿದೆ. ಇವತ್ತು ಆ ಯೋಜನೆಯಲ್ಲಿ ಭೂಮಿ ಕಳೆದ ರೈತರು ಹದಿನಾರು ವರ್ಷದಿಂದ ಕಾಯ್ತಾ ಇದ್ದಾರೆ, ಇಲ್ಲಿವರೆಗೂ ಅವರಿಗೆ ಪರಿಹಾರ ಸಿಕ್ಕಿಲ್ಲ. ಅದಕ್ಕೆ ಒಂದು ಸ್ಪೆಷಲ್ ಲ್ಯಾಂಡ್ ಅಕ್ವಿಸಿಷನ್ ಆಫೀಸರ್ ಕೂಡ ಇಲ್ಲಿವರೆಗೆ ಹಾಕಕ್ಕಾಗಿಲ್ಲ ಸರ್ಕಾರ ವತಿಯಿಂದ. ಇನ್ನೂ ಕೂಡ ಹೋರಾಟ ಮಾಡ್ತಿದ್ದಾರೆ. ಆ ಇಲಾಖೆ ಎದುರುಗಡೆ ಬಂದು ಸ್ಟ್ರೈಕ್ ಮಾಡೋ ಪರಿಸ್ಥಿತಿ ಉದ್ಭವ ಆಗಿದೆ ಅಧ್ಯಕ್ಷರೇ. ಆ ಕಾಲುವೆಗಳು ಸೋರ್ತದವೆ, ಸೋರ್ಬಿಟ್ಟು ಬೇರೆ ರೈತರ ಹೊಲದಲ್ಲಿ ಇವತ್ತು ನೀರು ನಿಲ್ಲ ತರ ಪರಿಸ್ಥಿತಿ ಉದ್ಭವ ಆಗಿದೆ. ಆದ್ರೂ ಕೂಡ ಕಾಲುವೆ ರಿಪೇರಿ ಮಾಡ್ಲಿಕ್ಕೆ ಕೂಡ ಇಲ್ಲಿವರೆಗೆ ಒಂದು ರೂಪಾಯಿ ಕೂಡ ಅನುದಾನ ಬಿಡುಗಡೆ ಮಾಡ್ತಾ ಇಲ್ಲ. ಅದ್ರ ಜೊತೆಯಲ್ಲಿ ಈ ಹಿಂದೆ ಹತ್ತು ಕೆರೆ ತುಂಬಾ ಯೋಜನೆ ಏನಾಗಿತ್ತು, ಆ ಹತ್ತು ಕೆರೆಯಿಂದ ಇಪ್ಪತ್ತು ಕೆರೆಗೆ ಅಂತೇಳಿ ಎಕ್ಸ್ಟೆನ್ಷನ್ ಮಾಡ್ಕೊಂಡಿದ್ದಾರೆ. ಅದರಿಂದ ಯಾವೊಬ್ಬ ಒಂದು ಯಾವೊಂದು ಕೆರೆ ಕೂಡ ಪರಿಪೂರ್ಣವಾಗಿ ಇವತ್ತು ತುಂಬಲಾರದ ಪರಿಸ್ಥಿತಿ ಉದ್ಭವ ಆಗಿದೆ. ಅಲ್ಲಿ ಬಹಳಷ್ಟು ದಿನದಿಂದ ತಳಕಲ್ ಕೆರೆ, ಬನ್ನಿಕಲ್ ಕೆರೆ, ಹಿರಿಮಲ್ಲಿಕೆರೆ ಕೆರೆ ಡೈರೆಕ್ಟ್ ಆಗಿ.